ಮನೆಯಲ್ಲಿ ಇರುವಂಥ ಹೆಣ್ಮಕ್ಳುಗಳು ಮಕ್ಕಳನ್ನ ಗಂಡನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಫಿಟ್ಟಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಗೆ ಅಷ್ಟೊಂದು ಟೈಮೇ ಸಿಗಲ್ಲ ಅನ್ನೋದಕ್ಕೋಸ್ಕರ ಈ ವಿಡಿಯೋ. ಇವತ್ತು ಗುರುವಾರ, ಗುರುವಾರ ರಾಯರ ವಾರ ಆಗಿರೋದ್ರಿಂದ ನಾನು ರಾಯರನ್ನ ತುಂಬ ನಂಬೋದ್ರಿಂದ ಇವತ್ತಿಂದ ನನ್ನ workout ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗ್ಯಾಪ್ ಕೊಟ್ಟಿದ್ದಂಥ ನನ್ನ fitness ಜರ್ನಿನ Day one workout video ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ರಾತ್ರಿ ಒಣದ್ರಾಕ್ಷಿನ ನೀರಲ್ಲಿ ನೆನೆಸಿಟ್ಟು ಅದನ್ನು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಇದ್ದೆ. ಆವಾಗ ನನ್ನ ಮುಖದಲ್ಲಿ ಯಾವುದೇ ರೀತಿ ಪಿಂಪಲ್ಸ್ ಆಗಲಿ ಡಾರ್ಕ್ ಸ್ಪಾಟ್ಸ್ ಆಗಲಿ ಯಾವುದೂ ಇರಲಿಲ್ಲ, ಕ್ಲಿಯರ್ ಆಗಿತ್ತು. ಬಟ್ ಮಧ್ಯದಲ್ಲಿ ಬಿಟ್ಟೆ, ಮತ್ತೆ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗೋಯ್ತು. ಈಗ ಮತ್ತೆ ಆ ಅಭ್ಯಾಸನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿನ್ನೂ ಈ ಅಭ್ಯಾಸನ ಸ್ಟಾರ್ಟ್ ಮಾಡಿಲ್ಲ, ನೀವು ಕೂಡ ಸ್ಟಾರ್ಟ್ ಮಾಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ. ಬೆಂಗಳೂರಿನ ಈ ವಾತಾವರಣಕ್ಕೆ ತಲೆ ಕೆಟ್ಟೋಗ್ಬಿಡುತ್ತೆ. ಬಟ್ಟೆ ಒಣಗಿಸೋದೇ ಒಂದು ದೊಡ್ಡ ಕೆಲಸ ಆಗಿದೆ. ನಾನು ಹಳ್ಳಿಯಿಂದ ಬಂದಿರೋದ್ರಿಂದ ನನಗೆ ಗಿಡಗಳನ್ನ ಬೆಳೆಸೋದು ಅಂದರೆ ತುಂಬಾ ಇಷ್ಟ. ಆದರೆ ಬೆಂಗಳೂರಲ್ಲಿ ಸಿಗೋ ಈ ಚಿಕ್ಕ ಜಾಗದಲ್ಲಿ ಗಿಡಗಳನ್ನ ಬೆಳೆಸೋದು ಸುಲಭ ಏನಲ್ಲ. ನಾನೇನು ಮಾಡಿದ್ದೀನಿ, ಮನೆಗೆ ಬೇಕಾಗಿರುವಂಥ ಕರಿಬೇವು, ಪುದೀನ ಗಿಡ ಇಂಥವುಗಳನ್ನೆಲ್ಲ ಬೆಳೆಸ್ಕೊಂಡಿದ್ದೀನಿ. ಇದಕ್ಕೆ ಗೊಬ್ಬರ ತರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಬಿಸಾಕುವಂತಹ ತರಕಾರಿ ಸಿಪ್ಪೆಗಳು ಮತ್ತು ಹಣ್ಣಿನ ಸಿಪ್ಪೆಗಳನ್ನೆಲ್ಲ ಹಾಕಿ ತುಂಬಾ ಚೆನ್ನಾಗಿ ಬೆಳೆದಿದೆ ಗಿಡಗಳು ಕೂಡ. ನಾನಂತೂ ತಲೆಗೆ ಎಣ್ಣೆ ಹಚ್ಚಿದ್ದೇನೆ, ತಲೆ ಸ್ನಾನ ಮಾಡೋಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ಸ್ನಾನ ಮಾಡೋಕ್ಕಿಂತ ಒನ್ ಅವರ್ ಮುಂಚೆ ತಲೆಗೆ ಎಣ್ಣೆ ಹಚ್ಚಿ ಆಮೇಲೆ ಸ್ನಾನ ಮಾಡ್ತೀನಿ. ನಾನು ಮೊದಲೆಲ್ಲ ಲೀಟ್ರ್ಗಟ್ಟಲೆ ಎಣ್ಣೆ ತೊಗೊಂಡು ಬಂದು ಅದಕ್ಕೆ ಸೊಪ್ಪುಗಳನ್ನೆಲ್ಲ ಹಾಕಿ ಕಾಯಿಸಿ ಇಟ್ಕೊತಾ ಇದ್ವಿ. ಬಟ್ ಇವಾಗ ಅದು ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ನನಗೆ ಎಷ್ಟು ಬೇಕು ಸದ್ಯಕ್ಕೆ ಅಷ್ಟನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಈ ಎಣ್ಣೆಗೆ ನಾನು ಪ್ಯೂರ್ ಕೊಕೊನೆಟ್ ಆಯಿಲ್ನ ಹಾಕೊಂಡಿದ್ದೀನಿ ಸ್ವಲ್ಪ. ಅದಕ್ಕೆ ಕರಿಬೇವು, ಮೆಂತ್ಯಕಾಳು ಮತ್ತು ರೋಸ್ಬೆರಿ ಡ್ರೈ ಲೀವ್ಸ್ ಬರುತ್ತಲ್ಲ, ಇದಿಷ್ಟು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೊಬೇಕು. ಇದನ್ನು ಲೋ ಫ್ಲೇಮ್ನಲ್ಲೇ ಇಟ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಆ ಮೆಂತ್ಯ ಕಾಳು ಮತ್ತು ಕರಿಬೇವು ಎಲ್ಲ ಫುಲ್ ರೋಸ್ಟ್ ಆಗಬೇಕು. ಅಲ್ಲಿ ತನಕ ಇದನ್ನು ಬಿಸಿ ಮಾಡ್ಕೋಬೇಕು. ನಾವು ಎಣ್ಣೆ ಹಚ್ತೇನೆ ಹಾಗೆ ಸ್ನಾನ ಮಾಡಿದ್ರೆ ಏರ್ ಫಾಲ್ ಆಗುತ್ತೆ, ಡ್ರೈನೆಸ್ ಆಗುತ್ತೆ ಏರಲ್ಲಿ. ಹಾಗೆ ನೀವು ಒನ್ ಅವರ್ಗಿಂತ ಮುಂಚೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಏರ್ ಡ್ರೈ ಆಗಲ್ಲ. ಹಾಗೆ ಈ ಥರ ನಮಗೆ ಯಾವಾಗ ಬೇಕೋ ಆವಾಗ ಕರಿಬೇವಿನ ಸೊಪ್ಪು, ಮೆಂತ್ಯ ಕಾಳನ್ನೆಲ್ಲ ಬಿಸಿ ಮಾಡಿ ಹಚ್ಕೊಳ್ಳೋದ್ರಿಂದ ಏರ್ ಫಾಲ್ ಕಮ್ಮಿ ಆಗುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ನಾನು ಇದನ್ನು ಒಂದು ವಾರಕ್ಕಾಗುವಷ್ಟು ಈ ಥರ ಬಿಸಿ ಮಾಡಿ ಇಟ್ಕೊತೀನಿ. ಇದನ್ನೇ ಕೂಡ ಮಕ್ಳಿಗೂ ಹಚ್ತೀನಿ, ನಾನು ಹಚ್ಕೊತೀನಿ. ನಾನು ಯಾವಾಗಲೂ ನನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಎಲ್ಲ ಆದಮೇಲೆ ಸಂಜೆ ಸ್ನಾನ ಮಾಡಿ ಪೂಜೆ ಮಾಡೋದು. ಹಾಗಾಗಿ ನಾನು ಇವತ್ತು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಲಡ್ಡುಗೂ ಕೂಡ ಎಣ್ಣೆ ಹಚ್ತಾ ಇದ್ದೀನಿ. ಅವಳಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ನನ್ನ ಕೆಲಸಗಳೆಲ್ಲ ಮುಗಿದ್ಮೇಲೆ ನನ್ನ workout ನ ಸ್ಟಾರ್ಟ್ ಮಾಡ್ಕೊತೀನಿ. ನನ್ನ workout ಎಲ್ಲ ಆದಮೇಲೆ ನಾನು ಸ್ನಾನ ಮಾಡಿ ಪೂಜೆ ಮಾಡೋದು. ನಾನು ಸ್ನಾನ ಮಾಡೋದು ಸಂಜೆ ಆಗಿರೋದ್ರಿಂದ ನಾನು ಕೂಡ ಇವಾಗಲೇ ಎಣ್ಣೆನೆಲ್ಲ ಹಚ್ಕೊತಾ ಇದ್ದೀನಿ. ನನಗೂ ಕೂಡ ತುಂಬಾ ಏರ್ ಫಾಲ್ ಆಗುತ್ತೆ ಈ ನೀರಿಗೆ. ಬಟ್ ಯಾವುದೇ ಕಾರಣಕ್ಕೂ ಏರ್ ಫಾಲ್ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಾವು ಏರ್ನ ಗ್ರೋತ್ ಮಾಡೋದ್ರ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೋಬೇಕು. ಹಾಗಾಗಿ ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇದ್ರೂ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಯೋಚನೆ ಮಾಡಿದಷ್ಟು ಜಾಸ್ತಿ ಉದುರುತ್ತೆ.
ಅದನ್ನ ಯಾವ ಥರ ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳೋಷ್ಟ್ರಲ್ಲಿ ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಹಾಗಾಗಿ ನಾನು ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಇವತ್ತು ಗುರುವಾರ, ಬರೀ ಹಣ್ಣುಗಳನ್ನ ಬೆಳಗ್ಗೆಯಿಂದ ಸಂಜೆ ಗಂಟ ಹಣ್ಣುಗಳು ತಿನ್ಕೊಂಡೇನೆ ನಾನು workout ಮಾಡ್ತೀನಿ. ಅದಾದ್ಮೇಲೆ ಸಂಜೆ ಪೂಜೆ ಎಲ್ಲ ಆದಮೇಲೆ ಊಟ ಮಾಡೋದು. ಹಾಗಾಗಿ ಇವಾಗ workout ಮಾಡೋದಕ್ಕೆ ಟೈಮ್ ಆಗಿದೆ ಅಂತ ಹೇಳಿ ಬಾಳೆಹಣ್ಣೊಂದು ರಸಾಯನ ಮಾಡ್ಕೊಂಡಿದ್ದೆ ಸ್ವಲ್ಪ. ಆ ರಸಾಯನ ಜೊತೆಗೆ ನಾನು ರಾತ್ರಿ ನೆನೆಸಿಟ್ಟಿರುವಂಥ ದ್ರಾಕ್ಷಿ ಮತ್ತು ಗೋಡಂಬಿ ಇರುತ್ತಲ್ಲ, ಅದಷ್ಟನ್ನ ತಿಂದು ನನ್ನ ವರ್ಕೌಟ್ನ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೋಗ್ತಿದ್ದೀನಿ. ನಾನಿಲ್ಲಿ ಮಾಡ್ತಾ ಇರುವಂಥ ವರ್ಕೌಟ್ಗಳು ದಿನದಿಂದ ದಿನಕ್ಕೆ ಚೇಂಜ್ ಆಗ್ತಾ ಹೋಗುತ್ತೆ. ದಿನ ಒಂದೊಂದು ಪಾರ್ಟ್ಸ್ಗಳಿಗೆ ವರ್ಕೌಟ್ನ ಮಾಡಬೇಕಾಗತ್ತೆ. ಇವತ್ತು ಮಾಡ್ತಾ ಇರುವಂಥ ವರ್ಕೌಟು ಹೊಟ್ಟೆ ಬೊಜ್ಜನ್ನ ಕರಗಿಸೋಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಮುಂಚೆ ಕೂಡ ಇದೇ ವರ್ಕೌಟ್ಗಳನ್ನ ಮಾಡಿ ಒಳ್ಳೆಯ ರಿಸಲ್ಟ್ ಬಂದಿತ್ತು. ಹಾಗಾಗಿ ಮತ್ತೆ ಅದೇ ವರ್ಕೌಟ್ಗಳಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ಮನೆಯಲ್ಲಿ ಏನು ಅಡುಗೆ ಮಾಡ್ತೀನೋ ಅದೇ ಊಟನ ತಿನ್ಕೊಂಡು ನಾನು ನನ್ನ ಫಿಟ್ನೆಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಎಂಬತ್ತು ಪರ್ಸೆಂಟು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಹೆಲ್ತಿ ಫುಡ್ನ ತಿನ್ಕೊಂಡು, ಇನ್ನು ಇಪ್ಪತ್ತು ಪರ್ಸೆಂಟ್ ಇವಾಗ ಮಕ್ಕಳೇನಾದರೂ ಹೊರಗಡೆ ತಿನ್ಬೇಕಂತ ಅಂತಾರೆ, ಇಲ್ಲ ನಮಗೆ ಏನಾದರೂ ತಿನ್ಬೇಕಂತ ಅನ್ಸುತ್ತೆ. ಹಾಗಾಗಿ ಏನು ಇಷ್ಟ ಬರುತ್ತೋ ಅದನ್ನೆಲ್ಲ ತಿನ್ಕೊಂಡು ಈ ವರ್ಕೌಟ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೆಲ್ತಿ ಲೈಫ್ ಸ್ಟೈಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅವ್ರಗಳಿಗೆ ನನ್ನ ಕೆಲವೊಂದು ಟಿಪ್ಸ್ಗಳು. ಮೊದಲನೇದು ಬಂದು ಶುಗರ್, ಮೈದಾ ಇದೆರಡನ್ನೂ ಕೂಡ ಸ್ಟಾಪ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಇದೆರಡನ್ನು ಯೂಸ್ ಮಾಡಲೇಬಾರ್ದು, ತಿನ್ನಲೇಬಾರ್ದು. ಇನ್ನು ಎರಡನೇದು ಬಂದು ಡೈಲಿ ಒಂದು ಮೂವತ್ತು ನಿಮಿಷಗಳ ಕಾಲನಾದ್ರೂ ವಾಕ್ ಮಾಡಬೇಕು. ನಮ್ಮ ಒಂದು ಫಿಟ್ನೆಸ್ಸಿಗೆ ಮತ್ತು ಫ್ಯಾಟ್ ಲಾಸಿಗೆ ವಾಕಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೈಟ್ ಟೈಮು ಊಟನ ಬೇಗ ಮಾಡಬೇಕು. ಸಿಕ್ಸ್ ಟು ಸೆವೆನ್ ತರ್ಟಿಗೆಲ್ಲ ಊಟನ ಮುಗಿಸಿರ್ಬೇಕು. ಇನ್ನು ಲಾಸ್ಟ್ನೇದು ಬಂದು ನಮ್ಮ ಊಟದಲ್ಲಿ ಜಾಸ್ತಿ ಸೊಪ್ಪು ಮತ್ತು ತರಕಾರಿಗಳಿರಬೇಕು. ಎಣ್ಣೆಯಲ್ಲಿ ಕರೆದಿರುವಂಥ ಊಟಗಳನ್ನ ತಿನ್ನಬಾರ್ದು. ಇದಿಷ್ಟನ್ನು ಕಂಟ್ರೋಲ್ ಮಾಡಿದ್ರೆ ಸಾಕು, ನಮ್ಮ ವೆಯ್ಟ್ ಲಾಸ್ ಜೊತೆಗೆ ಮತ್ತು ನಮ್ಮ ಫಿಟ್ನೆಸ್ಸಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಊರುಗಳ ಸೈಡು ಈ ಥರ ಎಕ್ಸಸೈಸ್ ಮಾಡೋದ್ರಿಂದ ಯಾರು ಏನು ಅನ್ಕೊಂತಾರೋ, ಜನಗಳು ಆಡ್ಕೊತಾರೆ, ಈಗ ಮಕ್ಕಳಾದ್ಮೇಲೆ ಇವ್ರಿಗಿದೆಲ್ಲ ಬೇಕಾಗಿತ್ತಾ ಅಂತ ಅನ್ಕೊಂತಾರೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ನಮಗೆ ಮಕ್ಕಳಾದ್ರೂ ಕೂಡ ನಮಗೆ ಅಂತಾನೆ ನಾವು ಸ್ವಲ್ಪ ಟೈಮ್ ಕೊಡ್ಕೋಬೇಕಾಗತ್ತೆ. ನಾವು ಮೊದಲೆಲ್ಲ ನಮ್ಮ ಬಗ್ಗೆ ಎಷ್ಟು ಕೇರ್ ಮಾಡ್ಕೊತೀವಿ, ನಾವು ಚೆನ್ನಾಗಿ ಕಾಣಬೇಕು ಅಂತಾಗ್ಲಿ, ನಾವು ಚೆನ್ನಾಗಿರ್ಬೇಕು ಅಂತಾಗ್ಲಿ, ಅದೇ ಥರ ನಾವು ಮಕ್ಕಳಾದ್ಮೇಲೂ ಕೂಡ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿ ಕಾಣಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡ್ರೆ ನಾವು ಆರೋಗ್ಯವಾಗೂ ಇರ್ತೀವಿ, ಚೆನ್ನಾಗೂ ಕಾಣಿಸ್ತೀವಿ. ನಾನು ನನ್ನ ವರ್ಕೌಟ್ನೆಲ್ಲ ಮುಗಿಸಿ ಸ್ನಾನಕ್ಕೆ ಹೋಗ್ಬೇಕಿತ್ತು. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನನಗೆ ಐಬ್ರೋಸ್ ಬೆಳೆದಿತ್ತು, ಹಾಗೆ ಫೇಸಲ್ಲಿ ಏರ್ ಕೂಡ ಜಾಸ್ತಿ ಆಗಿತ್ತು. ಇದನ್ನೆಲ್ಲ ರಿಮೂವ್ ಮಾಡ್ಕೋಬೇಕಿತ್ತು. ನಾನು ಪಾರ್ಲರ್ಗೆ ಹೋಗೋದನ್ನ ಬಿಟ್ಟು ತುಂಬಾನೇ ವರ್ಷಗಳಾಯಿತು. ನಾನೇ ಮನೆಯಲ್ಲೇ ಐಬ್ರೋಸ್ ಮಾಡ್ಕೊತೀನಿ ಮತ್ತು ಫೇಸಲ್ಲಿರುವಂಥ ಹೇರ್ನ ರಿಮೂವ್ ಮಾಡ್ಕೊತೀನಿ. ಬಟ್ ತುಂಬ ದಿನ ಜನಕ್ಕೆ ಡೌಟ್ ಏನಂತ ಅಂದರೆ, ರೇಸರ್ನ ಯೂಸ್ ಮಾಡೋದ್ರಿಂದ ಹೇರ್ ಗ್ರೋತ್ ಜಾಸ್ತಿ ಆಗುತ್ತೆ, ಅದು ರೇಸರ್ ಎಲ್ಲೆಲ್ಲೆಲ್ಲ ಟಚ್ ಆಗಿರುತ್ತೋ ಅಲ್ಲೆಲ್ಲ ಕೂದಲು ಬಂದ್ಬಿಡುತ್ತೆ, ಇಲ್ಲ ಅಂದರೆ ಕೂದಲು ಜಾಸ್ತಿ ಬೆಳೆದು ಬಂದ್ಬಿಡುತ್ತೆ. ಈ ಥರ ಕೆಲವೊಂದಷ್ಟು ಡೌಟ್ಗಳಿರುತ್ತೆ. ಯಾವುದೇ ಕಾರಣಕ್ಕೂ ನಮಗಿರೋದಕ್ಕಿಂತ ಜಾಸ್ತಿ ಹೇರ್ ಗ್ರೋತ್ ಆಗಲ್ಲ. ಹಾಗೆಯೇ ರೇಸರ್ನ ಯೂಸ್ ಮಾಡೋದ್ರಿಂದ ನಮ್ಮ ಫೇಸ್ ರಫ್ ಆಗೋದಾಗ್ಲಿ ಆ ಥರ ಏನೂ ಆಗಲ್ಲ. ನಾವು ರೇಸರ್ನ ಯೂಸ್ ಮಾಡಿ ಫೇಸಲ್ಲಿರುವಂಥ ಹೇರ್ ರಿಮೂವ್ ಮಾಡೋದ್ರಿಂದ ಸ್ಕಿನ್ ಸ್ಮೂತ್ ಆಗೋದ್ರ ಜೊತೆಗೆ ಬ್ರೈಟ್ ಕೂಡ ಆಗುತ್ತೆ. ನಾವು ಮೇಕಪ್ ಮಾಡ್ಕೊಂಡಾಗ ಅದು ಚೆನ್ನಾಗಿ ಸೆಟ್ ಆಗುತ್ತೆ. ಈಗೆಲ್ಲ ಮೇಕಪ್ ಆರ್ಟಿಸ್ಟ್ಗಳು ನೋಡ್ ನೋಡಿರ್ಬೋದು ನೀವು, ಅವ್ರು ಮೇಕಪ್ ಮಾಡೋದಕ್ಕಿಂತ ಮುಂಚೆ ಅವರೊಂದ್ಸಲ ರೇಸರಲ್ಲಿ ಫೇಸಲ್ಲಿರುವಂಥ ಡರ್ಟಿನೆಸ್ಸು ಮತ್ತು ಏರ್ ಏರ್ನ ರಿಮೂವ್ ಮಾಡ್ತಾರೆ. ಮತ್ತು ಇದಕ್ಕೆ ಖರ್ಚು ಕೂಡ ಕಮ್ಮಿ. ನೀವು ಒಂದ್ಸಲ ಈ ರೇಸರ್ನ ತಗೊಂಡ್ರೆ ತುಂಬ ವರ್ಷಗಳ ಕಾಲ ಯೂಸ್ ಮಾಡ್ಬೋದು. ಅದು ಅಲ್ಲದೆ ನಾವಿವಾಗ ಯಾವಾಗ ಬೇಕಂದ್ರೆ ಅವಾಗ, ಇವಾಗ ಐಬ್ರೋ ಬಂತು ಅಂತ ಹೇಳಿ ಸಡನ್ನಾಗಿ ಹೋಗಿ ನಾವು ಪಾರ್ಲರ್ಗೆ ಹೋಗಿ ಥ್ರೆಡಿಂಗ್ನ ಮಾಡಿಸ್ಕೊಂಡು ಬರೋಕ್ಕಾಗಲ್ಲ. ಬಟ್ ಈ ರೇಸರ್ ಮನೆಯಲ್ಲೇ ಇದ್ದರೆ ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಐಬ್ರೋನ ಮಾಡ್ಕೋಬೋದು, ಫೇಸಲ್ಲಿರುವಂಥ ಏರ್ನ ರಿಮೂವ್ ಮಾಡ್ಕೋಬೋದು. ಈ ರೇಸರ್ನ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಏರ್ ರಿಮೂವ್ ಮಾಡ್ಕೊಳ್ಳೋದು ತುಂಬಾ ಸುಲಭ. ನಾವು ಕೊಬ್ಬರಿ ಎಣ್ಣೆ ಇಲ್ಲ ಆಲೋವೆರಾ ಜೆಲ್ ಯಾವುದಾದ್ರೂ ಸರಿ ಅದನ್ನು ಫಸ್ಟ್ ಮುಖಕ್ಕೆ ಹಚ್ಕೊಂಡು ನಮ್ಗೆ ಎಲ್ಲೆಲ್ಲೆಲ್ಲ ಏರ್ ರಿಮೂವ್ ಮಾಡಬೇಕಾಗಿರುತ್ತೆ ಅಲ್ಲೆಲ್ಲ ರೇಸ್ ಮಾಡ್ಕೋಬೇಕಾಗತ್ತೆ. ಇದು ಯಾವುದೇ ರೀತಿ ಮುಖದ ಮೇಲೆ ಸ್ಕ್ರ್ಯಾಚ್ ಆಗೋದಾಗ್ಲಿ, ಬ್ಲಡ್ ಬರೋದಾಗ್ಲಿ ಆ ಥರ ಯಾವುದೇ ರೀತಿ ಆಗಲ್ಲ. ಇದು ಏನಿರುತ್ತೆ ನಮ್ಮ ಸ್ಕಿನ್ನ ಸ್ಕಿನ್ನನ್ನು ಕಟ್ ಮಾಡಲ್ಲ. ಬಟ್ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಾಡಬೇಕಾಗತ್ತೆ ಈ ಐಬ್ರೋ ಮಾಡ್ಕೋಬೇಕಾದ್ರೆ. ಐಬ್ರೋ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ನೋಡ್ಬೋದು, ನನ್ನ ಐಬ್ರೋಸ್ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ, ಶೇಪಲ್ಲೂ ಕೂಡ ಇದೆ, ಯಾವುದೇ ರೀತಿ ಅದು ಹಾಳಾಗಿಲ್ಲ. ಇದೆಲ್ಲ ಆದಮೇಲೆ ನಾನು ಮುಖದಲ್ಲಿ ಆಲ್ರೆಡಿ ಕೊಕೊನಟ್ ಆಯಿಲ್ ಹಚ್ಚಿದ್ನಲ್ಲ, ಅದೇ ಸ್ವಲ್ಪ ಇತ್ತು, ಅದನ್ನೇ ಅದರಿಂದನೇ ಒಂದು ಸ್ವಲ್ಪ ಮಸಾಜ್ ಮಾಡ್ಕೊತಾ ಇದ್ದೀನಿ. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕೊಕೊನಟ್ ಆಯಿಲಲ್ಲಿ ಮುಖನ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ ಫೇಸು. ಈಗ ಹೋಗಿ ಸ್ನಾನ ಮಾಡಿಕೊಂಡು ರೆಡಿ ಆಗೋಣ.
ಪೂಜೆ ಎಲ್ಲ ಮಾಡಿ ಊಟ ಏನು ತಿಂದಿರಲಿಲ್ಲ, ಸೊ ಸ್ವಲ್ಪ ಹಣ್ಣು ತಿಂದು ಅದಾದಮೇಲೆ ನನಗೆ ಕಾಫಿ ಅಂದರೆ ತುಂಬ ಇಷ್ಟ. ಕಾಫಿನ ಬಿಟ್ಟಿರೋದಕ್ಕೆ ಆಗಲ್ಲ. ದಿನದಲ್ಲಿ ಒನ್ ಟೈಮ್ ಕುಡಿಬೇಕಂತ ಅನಿಸುತ್ತೆ, ಬಟ್ ಆದರೂ ತುಂಬಾ ಕಂಟ್ರೋಲ್ ಮಾಡಿ ಈ ಥರ ಯಾವಾಗಾದರೂ ಬೆಳಗ್ಗಿಂದ ಸಂಜೆ ಗಂಟ ಏನು ತಿಂದೆ ಇದ್ದಂಥ ಟೈಮಿಂಗ್ಸಲ್ಲಿ ಸ್ವಲ್ಪ ಕಾಫಿ ಕುಡ್ಕೊಂಬರ್ತೀವಿ ಹೋಗಿ. ನಂಗೆ ಇಷ್ಟ ಆಗೋದು ಈ ಚಿಕ್ಕಮಗಳೂರು ಕಾಫಿ. ಸೊ ಹಾಗಾಗಿ ಅಲ್ಲಿ ಬೆಂಗಳೂರಲ್ಲಿ ನೀವು ಯಾವ ಶಾಪ್ ಹಾಕಿದ್ರೆ ಅದು ಹಿಟ್ಟಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಕಾಫಿ ಟೀ ಇದು ಕೆಫೆ ಏನಿರುತ್ತೆ ಅದಂತೂ ತುಂಬಾ ಕ್ರೌಡ್ ಇರುತ್ತೆ ಯಾವಾಗ್ಲೂ. ನನಗಂತೂ ಇಲ್ಲಿ ಕಾಫಿ ಮತ್ತು ನನ್ನ ಮಕ್ಕಳಿಗೆ ಇಲ್ಲಿರೋ ಕೊಡುವಂಥ ಬಿಸ್ಕೆಟ್ ಅಂದರೆ ತುಂಬಾ ಇಷ್ಟ. ಅವ್ರು ಯಾವಾಗಲೇ ಬಂದ್ರೂ ಈ ಥರ ಕಡ್ಡಿಗೆ ಬಿಸ್ಕೆಟ್ನ ಹಿಂಗೆ ಚುಚ್ಕೊಟ್ರೆ ಅವ್ರು ತಿಂತಾರೆ ಅದನ್ನು. ಸೊ ನನಗೆ ಇಲ್ಲಿ ಕಾಫಿ ತುಂಬ ಇಷ್ಟ. ನಾವು ಇದರಲ್ಲಿ ಬೆಲ್ಲದ ಕಾಫಿ ತೊಗೊತೀನಿ, ಅಚ್ಚು ಕುಡಿಯಲ್ಲ, ನಾನು ಒಬ್ಬಳೇ ಕುಡಿಯೋದು. ಸೊ ಕುಡ್ಕೊಂಡು ಮನೆಗೆ ಬರಬೇಕಾದ್ರೆ ಅಲ್ಲಿ ತರ ಸೊಪ್ಪೆಲ್ಲ ಮಾರ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಸೊಪ್ಪು ಫ್ರೆಶ್ ಆಗಿ. ಮತ್ತು ಅಲ್ಲಿ ಆಲದ ಮರ ಇತ್ತು, ಆಲದ ಮರದ್ದು ಬೇರು ಬಿಟ್ಟಿರುತ್ತಲ್ಲ, ಅದನ್ನು ಎಣ್ಣೆಗೆ ಹಾಕಿಟ್ಟು ತಲೆಗೆ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ನನಗೆ ತುಂಬಾ ಹಸಿ ಇರೋಂಥದ್ದು ಸಿಕ್ತು ಅಂತ ಹೇಳಿ ಅದನ್ನು ಕಿತ್ಕೊಂಡು ಬಂದೆ. ಬರೋಷ್ಟರಲ್ಲಿ ಆಲ್ರೆಡಿ ಆರು ಗಂಟೆ ಆಗಿತ್ತು. ಅಚ್ಚುನು ಕೂಡ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಅವರು ಹಣ್ಣನ್ನಷ್ಟೇ ತಿಂದಿದ್ದಿತ್ತು. ಹಾಗಾಗಿ ಅವ್ರಿಗೆ ಊಟ ಕೊಡೋಣ ಅಂತ ಹೇಳಿ ಕ್ಯಾರೆಟು ಮತ್ತು ಸೌತೆಕಾಯಿನೆಲ್ಲ ಸಿಪ್ಪೆ ತೆಗೆದೆ. ಆ ಸಿಪ್ಪೆನ ನಾನು ಯಾವತ್ತೂ ವೇಸ್ಟ್ ಮಾಡಲ್ಲ, ಅದನ್ನು ತಗೊಂಡೋಗಿ ಗಿಡಗಳಿಗೆ ಹಾಕ್ತೀನಿ. ಅದನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡ ತುಂಬಾ ಚೆನ್ನಾಗಿ ಚಿಗುರು ಬರುತ್ತೆ. ನೀವು ನೋಡ್ಬೋದು, ಈ ಅಕ್ಕಿ ತೊಳೆದಿದ್ದ ನೀರು, ತರಕಾರಿ ಸಿಪ್ಪೆಗಳನ್ನೆಲ್ಲ ಹಾಕಿದಂಥ ಗಿಡಗಳು ಬೇಗ ಚಿಗುರು ಬರುತ್ತೆ. ಅದಾದಮೇಲೆ ಅವ್ರಿಗೆ ಊಟ ಕೊಟ್ಟೆ. ಊಟದಲ್ಲಿ ಈ ಥರ ಇರುತ್ತೆ, ಸ್ವಲ್ಪ ಅನ್ನ, ಅದ್ರ ಜೊತೆ ಸೊಪ್ಪು ಮತ್ತು ಕಾಳಿನ ಪಲ್ಯ, ಸೌತೆಕಾಯಿ ಮತ್ತು ಕ್ಯಾರೆಟು, ಮೊಸರು, ಇದಿಷ್ಟು ಇರಬೇಕು. ನಾನ್ ವೆಜ್ ಇದ್ದಿದ್ದ ದಿನ ಅಲ್ಲಿ ಚಿಕನ್ನು ಮತ್ತು ಮೊಟ್ಟೆ ಎಲ್ಲನೂ ಆ್ಯಡ್ ಮಾಡ್ಕೊತೀವಿ. ಬಟ್ ಇವತ್ತು ನಾವು ವೆಜ್ ಆಗಿರೋದ್ರಿಂದ ಇದಿಷ್ಟು ನಮ್ಮ ಊಟದಲ್ಲಿತ್ತು. ನಮ್ಮ ಊಟ ಆರೂವರೆಗೆಲ್ಲ ಮುಗ್ದೋಗ್ಬಿಡ್ತು. ಅದರ ಆದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು, ಕ್ರಿಕೆಟ್ ಸ್ಟಾರ್ಟ್ ಆಗ್ತಾ ಇತ್ತಲ್ಲ, ಸೊ ಹಾಗಾಗಿ ಕ್ರಿಕೆಟ್ ನೋಡ್ತಾ ಇದ್ವಿ. ಅಲ್ಲಿಂದ ಬಂದು ನಾನು ಅಡುಗೆ ಮನೆನ ಕ್ಲೀನ್ ಮಾಡಿದೆ. ನಾನು ಯಾವತ್ತೂ ನೈಟನ್ನೇ ಕ್ಲೀನ್ ಮಾಡಿಬಿಡ್ತೀನಿ, ಯಾಕೆಂದರೆ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ರೂ ನಡೆಯುತ್ತೆ. ಬೆಳಿಗ್ಗೆ ಎದ್ದು ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಮೂಡಿರಲ್ಲ. ಅದಾದಮೇಲೆ ಬಂದು ನಮ್ಮ ಇವತ್ತಿನ ದಿನ ಕ್ರಿಕೆಟಲ್ಲಿ ಯಾರು ಗೆಲ್ತಾರೆ ಅಂತ ನೋಡ್ತಾ ಕೂತ್ಕೊಂಡು ಆರ್ ಸಿ ಬಿನ ಗೆಲ್ಲಿಸಿ ಮಲ್ಕೊಂಡ್ವಿ.
ಸೊ ಫೈನಲಿ ಈ ಥರ ಇತ್ತು ನನ್ನ ಇವತ್ತಿನ ದಿನ. Thank you for watching. Bye.